ಅಧಿವೇಶನದ ಮಧ್ಯೆ DK Shivakumar temple run ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಂದು ಗೋಕರ್ಣ ಶ್ರೀ ಮಹಾಬಲೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಕೆಲವೇ ಕ್ಷಣಗಳಲ್ಲಿ ಭೇಟಿ ನೀಡಲಿದ್ದಾರೆ. ಸಿಎಂ ಗದ್ದುಗೆಗಾಗಿ ಡಿಕೆ ಶಿವಕುಮಾರ್ ಪೂಜೆ ಸಲ್ಲಿಸುತ್ತಿದ್ದಾರಾ? ಮಹಾಬಲೇಶ್ವರ ಶ್ರೀ ಜಗದೀಶ್ವರಿ ದೇವಿ ಸನ್ನಿಧಿಯಲ್ಲಿ ಪೂಜೆ ಭವಿಷ್ಯ ಭವಿಷ್ಯ ನುಡಿಯೋದ್ರಲ್ಲಿ ಶ್ರೀ ಜಗದೀಶ್ವರಿ ಖ್ಯಾತಿ ಪಡೆದಿರುವಂತಹ ದೇವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು ಡಿಕೆ ಶಿವಕುಮಾರ್. ಮೂರು ಗಂಟೆ ದೇವಿಯ ಮುಂದೆ ನಿಂತು ಪ್ರಶ್ನೆಯನ್ನ ಕೇಳಿದ್ರು ಡಿಸಿಎಂ. ಆಗ ಬಲಭಾಗದಿಂದ ಹಿಂಗಾರ ಪ್ರಸಾದವನ್ನ ತಾಯಿ ಜಗದೀಶ್ವರಿ ನೀಡಿದ್ಲು. ಪ್ರಾರ್ಥನೆ ಪ್ರಸಾದ ಬಳಿಕ ಡಿಕೆಶಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿತ್ತು. ಜೊತೆಗೆ ಕೇಸ್ನಲ್ಲೂ ಕೂಡ ಖುಲಾಸೆಯಾಗಿದ್ರು. ಹಾಗಾದ್ರೆ ಈ ಬಾರಿ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ವಿಶೇಷ ಪೂಜೆ ಸಲ್ಲಿಕೆ ಮಾಡ್ತಿದ್ದಾರಾ? ಭಾರಿ ಕುತೂಹಲ ಮೂಡಿಸಿದ ಡಿಕೆ ಶಿವಕುಮಾರ್ ಅವರ ಪ್ರಾರ್ಥನೆ. ಒಂದ್ ಕಡೆ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಅದರ ಮಧ್ಯದಲ್ಲೇ DK Shivakumar temple run ನಡೆಸ್ತಾ ಇದ್ದಾರೆ. ಗೋಕರ್ಣದಲ್ಲಿರುವ ಶ್ರೀ ಮಹಾಬಲೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್.
ನಮ್ಮ deputy chief minister D K Shivakumar ಅವರು ಗೋಕರ್ಣಕ್ಕೆ ಆಗಮಿಸ್ತಾ ಇದ್ದಾರೆ. ಅಲ್ಲಿ ದೇವರ ಒಂದು ದರ್ಶನವನ್ನು ಪಡೆದು ಇನ್ನೊಂದು ಆಂಧ್ರ ಗ್ರಾಮದಲ್ಲಿ ಒಂದು ದೇವಸ್ಥಾನಕ್ಕೆ ಬಂದು ಅಲ್ಲಿ ಒಂದು ದೇವರ ದೇವರ ನಮಸ್ಕರಿಸಿ ಪ್ರಸಾದವನ್ನು ತಗೊಂಡು ಪುನಃ ಸೀದಾ ಅವರು ತೆರಳಿ ಇಲ್ಲಿ ಹೋಗ್ತಾ ಇದ್ದಾರೆ, ಬೆಳಗಾವಿಗೆ ಅಧಿವೇಶನಕ್ಕೆ ಹೋಗ್ತಾ ಇದ್ದಾರೆ.
ದೇವಸ್ಥಾನ ಸರ್. ಪ್ರಸಾದ
ಬರುವಾಗ ಅವ್ರ ಜೊತೆಗೆ ನಮ್ಮ ಈ ಭಾಗದ ಮಂತ್ರಿಗಳಾದಂಥ ವೈದ್ಯರವರು ಸಹ ಬರ್ತಾ ಇದ್ದಾರೆ, ಉಸ್ತುವಾರಿ ಸಚಿವರು. ಇದು ಅವರ ವೈಯಕ್ತಿಕ ಕಾರ್ಯಕ್ರಮವಾಗಿದ್ದು ಎಲ್ಲೂ ಯಾವುದೇ ಒಂದು ಸಂದರ್ಭಕ್ಕೆ ಅವರು ಭಾಗಿಯಾಗ್ತಾ ಇಲ್ಲ.
ನಮ್ಮ ವಿಖ್ಯಾತ.
ಒಂದು ಮಾತ್ರ ಹೇಳ್ತೇನೆ ನಿಮಗೆ,
ಹಾಂ.
ನಾವು ಒಂದು ಭಾಷೆಯಲ್ಲಿ ಹೇಳಬೇಕಂತ ಹೇಳಿದ್ರೆ ನಮ್ಮ ಮನಸ್ಸಿನಲ್ಲಿ ಒಂದು ಮಾತನ್ನು ನಾವು ದೇವರೇ ನನಗೆ ಒಂದು ಸಹಾಯ ಮಾಡಿ ಅಂತ ಹೇಳ್ಕೊಂಡು ನಾವು ಪ್ರಾರ್ಥನೆ ಮಾಡ್ತೇವೆ. ಆ ಪ್ರಾರ್ಥನೆ ಈಡೇರಿದ್ದಲ್ಲಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ಕಲ್ಲಡ್ಕ, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶ್ರೀ ಮಹಾಬಲೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸೋದಕ್ಕೆ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಜಗದೀಶ್ವರಿ ದೇವಿಗೂ ಕೂಡ ಪೂಜೆ ಸಲ್ಲಿಸಲಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಒಮ್ಮೆ ಭೇಟಿ ಕೊಟ್ಟಿದ್ರು. ಆಗ ಕೊಟ್ಟಿದ್ದಂತಹ ಕಾರಣಗಳು ಬೇರೆ, ಅಂದ್ರೆ ದೇವಿ ಮುಂದೆ ನಿಂತು ಪ್ರಶ್ನೆ ಕೇಳಿದ್ರು, ಆಗ ದೇವಿ ಪ್ರಸಾದವನ್ನ ಕೊಟ್ಟಿದ್ಲು. ಆಗ D C D C M D K Shivakumar ಕೇಳಿದ್ದಂತ ಪ್ರಾರ್ಥನೆ ಕೂಡ ಈಡೇರಿತು. ಹಾಗಾದ್ರೆ ಈ ಬಾರಿ ಅವರು ಭೇಟಿ ಕೊಡ್ತಾ ಇರೋದು ಯಾಕೆ? ಅವರ ಪ್ರಾರ್ಥನೆ ಏನಾಗಿರಬಹುದು?
ಎಸ್ ನಯನ, ಸಿಎಂ ಗದ್ದುಗೆ ಕನಸಿನ ಈಡೇರಿಕೆ ಹಾಗೂ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಏನು ಮತ್ತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಟೆಂಪಲ್ ರನ್ ಮಾಡ್ತಿದ್ದಾರೆ. ಬೆಳಗ್ಗೆ ಸುಮಾರು ಒಂದು ಎಂಟೂವರೆ ಅಂದಾಜಿಗೆ ಗೋಕರ್ಣ ಮಹಾಬಲೇಶ್ವರ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿ ಕ್ಷೇತ್ರದಲ್ಲಿ ವಿವಿಧ ಪೂಜೆಗಳನ್ನು ಸಲ್ಲಿಸಿದ್ರು. ಆ ಬಳಿಕ ಇಲ್ಲಿ ಆಂಧ್ಲೆಯ ಆಂಧ್ಲೆಯಲ್ಲಿರುವಂತಹ ಜಗದೀಶ್ವರಿ ದೇವಸ್ಥಾನಕ್ಕೆ ಅಲ್ಲಿ ಭೇಟಿ ಕೂಡ ಕೊಡಲಿರುವಂತದ್ದು. ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿ ಕೆ she ಅವರು ಇಲ್ಲಿ ಬಂದು ವಿಶೇಷ ಪೂಜೆ ಸಲ್ಲಿಸಿದ್ರು. ಆ ಸಂದರ್ಭದಲ್ಲಿ ದೇವಿಯ ಮುಂದೆ ಸುಮಾರು ಒಂದು ಮೂರು ತಾಸುಗಳ ಕಾಲ ಪ್ರಾರ್ಥನೆ ಸಲ್ಲಿಸಿ ತಮ್ಮ ಏನೋ ಸಮಸ್ಯೆಗಳನ್ನು ಕೂಡ ಮಂಡನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಸ್ವಲ್ಪ ತಡವಾಗಿ ದೇವಿಯ ತಲೆಭಾಗದಿಂದ ಹಿಂಗಾರ ಬಿದ್ದು ಅವರಿಗೆ ಒಂದು ಶುಭ ಸೂಚನೆ ಕೊಟ್ಟಿತ್ತು. ಆ ಬಳಿಕವೇ ಅವರು ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಸ್ಥಾನ ಪಡೆದಿದ್ರು. ಅವರ ಏನೋ ಹಲವು ಪ್ರಕರಣಗಳ ಖುಲಾಸೆ ಕೂಡ ಆಗಿತ್ತು. ಆದ್ರೆ ಇವತ್ತು ಮತ್ತೆ ವಾಪಸ್ ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸಲಿಕ್ಕಿದ್ದಾರೆ. ಆದ್ರೆ ಇವತ್ತಿನ ಸ್ಪೆಷಾಲಿಟಿ ಅಂದ್ರೆ ಅವರು ತುಂಬಾ ವಿವಿಧ ಏನೋ ಆಸೆಗಳಿವೆ. ಈಗ ಸಿಎಂ ಗದ್ದುಗೆ ಆಸೆ ಆಗಿರ್ಬೋದು ಅಥವಾ ವಿವಿಧ ಏನೋ ಪ್ರಕರಣ ವಿಚಾರ ಆಗಿರ್ಬೋದು, ಅವುಗಳ ಖುಲಾಸೆ ಆಗುವ ಬಗ್ಗೆ ಆಗುವ ವಿವಿಧ ಸಮಸ್ಯೆಗಳ ಪರಿಹಾರ ಬಗ್ಗೆ ದೇವಿಯ ಮುಂದೆ ಪ್ರಶ್ನೆ ಇಡಲಿದ್ದಾರೆ. ಆ ಇಲ್ಲೊಂದು ಸೂಚನೆ ಕೊಟ್ಟಿದ್ದಾರೆ, ಏನಂದ್ರೆ ಅವರು ದೇವಸ್ಥಾನದ ಒಳಗೆ ಇರುವಾಗ ಯಾರು ಕೂಡ ಇಲ್ಲಿ ಪ್ರಾಂಗಣದಲ್ಲಿ ಇರಬಾರ್ದು, ಖುದ್ದಾಗಿ ಅವರು ಅವರು ಹಾಗೂ ಅವರ ಆಪ್ತರು ಬಿಟ್ಟರೆ ಬೇರೆ ಯಾರು ಕೂಡ ಬರಬಾರ್ದು ಎಂಬ ಇವಾಗ ಈಗಾಗಲೇ ಒಂದು ಸೂಚನೆ ಕೂಡ ಕೊಟ್ಟಿರುವಂತದ್ದು. ಸೊ ಇಲ್ಲಿ ಅದಕ್ಕೆ ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಇನ್ನು ಇಲ್ಲಿ ಈ ದೇವಸ್ಥಾನ ಸ್ಪೆಷಾಲಿಟಿ ಏನಂದ್ರೆ ಅಲ್ಲಿ ಯಾವಾಗ ದೇವಿ ಹಿಂಗಾರ ಒಂದು ಬಿದ್ದು ಬೀಳಿಸಿ ಒಂದು ಸೂಚನೆ ಕೊಡ್ತಾರೆ, ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರ್ತದೆ ಎಂಬುದು ಈಗಾಗಲೇ ಡಿ ಕೆ she ಅವರಿಗೂ ಕೂಡ ಗೊತ್ತಿರುವಂತದ್ದು. ಸೊ ಡಿ ಕೆ she ಅವರು ಇದೇ ನಂಬಿಕೆಯಿಂದ ಮತ್ತೆ ಇಲ್ಲಿ ಬಂದಿದ್ದಾರೆ. ಸೊ ಇಲ್ಲಿ ದೇವರ ದೇವಿಯ ಮುಂದೆ ಒಂದು ಪ್ರಾರ್ಥನೆ ಕೂಡ ಸಲ್ಲಿಸಲಿಕ್ಕೆ ಇರುವಂತದ್ದು. ಈಗ ಅವರು ತಮ್ಮ ವಿವಿಧ ಸಮಸ್ಯೆಗಳನ್ನು ಕೂಡ ಇಲ್ಲಿ ಮಂಡನೆ ಮಾಡುವಂತದ್ದು. ಆದ್ರೆ ಇದು ಸಂಪೂರ್ಣವಾಗಿ ಸೀಕ್ರೆಟ್ ಇಡಲಾಗುವಂತದ್ದು, ಯಾರು ಕೂಡ ಇದನ್ನು ಕೇಳಿಸ್ಕೋಬಾರ್ದು ಹೇಳ್ಕೊಂಡು ಅವರು ಈಗಾಗಲೇ ಒಂದು ಖಡಕ್ ಸೂಚನೆ ಕೂಡ ಕೊಟ್ಟಿದ್ದಾರೆ. ಇನ್ನು ತನ್ನನ್ನು ಭೇಟಿಯಾಗುವಂತಹ ಯಾವುದೇ ಏನು ಕಾರ್ಯಕರ್ತರಾಗಿರ್ಬೋದು, ಅವರು ತಮೋಗುಣ ಪ್ರಾಬಲ್ಯ ಹೊಂದಿರುವಂತಹ ಈ ಸುಗಂಧ ರಾಜ್ಯ ಪುಷ್ಪವನ್ನು ಯಾರು ತರಬಾರ್ದು ಹೇಳ್ಕೊಂಡು ಈಗಾಗಲೇ ಅವರು ಕೂಡ ಒಂದು ಏನೋ ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅದರಿಂದಾಗಿ ತನಗೆ ನೆಗೆಟಿವ್ ಎನರ್ಜಿ ಬರ್ಬೋದು ಹೇಳ್ಕೊಂಡು ಈಗಾಗಲೇ ಒಂದು ಸೂಚನೆ ಕೂಡ ಕೊಟ್ಟಿರುವಂತದ್ದು. ಯಾಕಂದ್ರೆ ಅಲ್ಲಿ ಈ ಜ್ಯೋತಿಷ ಪ್ರಕಾರ ಅಸ್ಥಿರ ಶಕ್ತಿ ಸಂಕೇತ ಈಗ ಶನಿರಾವ್ ಪ್ರಭಾವ ಅದರಲ್ಲಿ ಇರ್ತದೆ ಹೇಳಿಕೊಂಡು ಅದನ್ನು ಈಗ ಅವರು ಸೂಚನೆ ಕೊಟ್ಟಿರುವಂತದ್ದು.
Okay,
ಸೊ ಇವತ್ತು ಮತ್ತೆ ವಾಪಸ್ ಇಲ್ಲಿ ಕ್ಷೇತ್ರಕ್ಕೆ ಬರ್ತಿದ್ದಾರೆ. ಆ ಕ್ಷೇತ್ರಕ್ಕೆ ಬಂದು ತನ್ನ ಏನೋ ವಿವಿಧ ಇಚ್ಛೆಗಳನ್ನು ದೇವಿಯ ಮುಂದೆ ಇಟ್ಕೊಂಡು ಆ ಬಳಿಕ ವಾಪಸ್ ಏನೋ ಬೆಳಗಾವಿಗೆ ತೆರಳುತ್ತಿರುವಂತದ್ದು. ನಯನ.
thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.